Madam, ಹಾಗೆ 9, 18, 27 ಈ ದಿನಾಂಕದಲ್ಲಿ ಹುಟ್ಟಿದಂತವರ ಗುಣಲಕ್ಷಣ, ಅವರ lucky number, lucky colours, lucky jobs, ಯಾವ ಜಾಬ್ ಆಗುತ್ತೆ ಅವ್ರಿಗೆ ಅಂತ.
ನೋಡಿ, 9, 18, 27 ಅಂತಂದ್ರೆ, 9 ಅಂತಂದ್ರೆ ಕುಜನ್ಗೆ ಹೋಲಿಸ್ತೀವಿ. ಕುಜಗ್ರಹ ಅಂತ ಅಂದ್ರೇನೆ ಸ್ವಲ್ಪ ಮುಟ್ಟಿದ್ರೆ ರಿಯಾಕ್ಟ್ ಆಗುವಂತ ಗ್ರಹ. ಅಂದ್ರೆ ನಾವೇನಾದ್ರೂ ಅನ್ಕೊಂಡಾಗ ಅವರು, ಯಾಕಂದ್ರೆ ಆ 9ನೇ ನಂಬರ್ ಅವರು ಇದು ತುಂಬಾ ಮಿಲಿಟರಿ ಆಫೀಸರ್ ಇದ್ದಂಗೆ, ಇದೇ ಟೈಮು, ಇಷ್ಟೇ ಕೆಲ್ಸ, ನಾನು ಹಿಂಗೆ ಇರ್ಬೇಕು ಅಂತ ಅವ್ರಿಗವ್ರು ಒಂದು ಬೌಂಡ್ರಿ ಹಾಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೊಂದು, ಅವ್ರು ಯಾವಾಗ್ಲೂ ಶಿಸ್ತು ಶಿಸ್ತು ಜಾಸ್ತಿ 9ನೇ ತಾರೀಕು ಅವರು, ನೀಟ್ ಜಾಸ್ತಿ, ಕ್ಲೀನ್ ಜಾಸ್ತಿ. ಮತ್ತೆ ಅವ್ರಿಗೆ ಯಾರಾದ್ರೂ ಬಂದು ನೀನ್ ಮಾತಾಡಿದ್ ಸರಿ ಇಲ್ಲ ಅಂತಂದ್ರೆ ಅವ್ರಿಗೆ ತುಂಬಾ ಸಿಟ್ಟು ಬರುತ್ತೆ. ಹಾಗಾಗಿ ಅವ್ರು ಜಾಸ್ತಿ ಯಾರ ಹತ್ರ ಮಾತಾಡಲ್ಲ. ಅವ್ರು ಏನಾದ್ರೂ ಹೇಳಿದ್ರೆ ಅದು ಕರೆಕ್ಟಾಗಿರುತ್ತೆ. ಆ ಕರೆಕ್ಟಾಗಿರೋದನ್ನ ಯಾರಾದ್ರೂ ಅಪೋಸ್ ಮಾಡಿದ್ರೆ ಯಾವತ್ತೂ ಅವ್ರ ಹತ್ರ ತಿರುಗು ನೋಡಲ್ಲ, ಮಾತಾಡೋದಿಲ್ಲ. ಅವ್ರಿಗೆ ಏನಾದ್ರೂ ಬೇಡ ಅನ್ಸಿದ್ರೆ ಅವ್ರ ಜೊತೆ ಯಾವತ್ತೂ ಮಿಂಗಲ್ ಆಗಲ್ಲ 9ನೇ ತಾರೀಕು ಅವರು. ಸೊ ಈ 9, 18, 27 ಈ ನಂಬರ್ ಅವರು ಅತಿ ಹೆಚ್ಚು ಇವ್ರಿಗೆ ಇವ್ರಿಗಿವ್ರು ಅಡ್ಜಸ್ಟ್ ಆಗ್ಬೇಕು. ಮತ್ತೆ ಇವ್ರ ಪ್ರಕಾರನೇ ಇನ್ನೊಬ್ರು ಇರ್ಬೇಕು. ಇವ್ರು ಇವಾಗ ನೀಟಾಗಿದ್ರೆ ಇವ್ರ ಜೊತೆಲಿರೋರು ನೀಟಾಗೇ ಇರ್ಬೇಕು, ನೀಟ್ನ ಮೇಂಟೆನೆನ್ಸ್ ಮಾಡ್ಬೇಕು. ಇವ್ರು ಯಾವ ರೀತಿ ಇವ್ರ ಫುಡ್ ಮೇಂಟೈನ್ ಮಾಡ್ತಾರೆ ಅದೇ ರೀತಿ ಇವ್ರ ಜೊತೆಲಿರೋರು ಮೇಂಟೈನ್ ಮಾಡ್ಬೇಕು. ಆ ಒಂದು ಸ್ವಭಾವ ಜಾಸ್ತಿ ಇರುತ್ತೆ. ನಾನಿದ್ದಂಗೆ ಇವ್ರು ಇರ್ಬೇಕು, ನಾನಿದ್ದಂಗೆ ಇವ್ರು ಇರ್ಬೇಕು, ನಮ್ಮ ಆಪೋಸಿಟ್ ಅವರು ಹಂಗೆ ಇರ್ಬೇಕು ಅಂತ. ಈ 9ನೇ ತಾರೀಕು ಅವರು ಒಬ್ರು ಮನೇಲಿದ್ರೆ ಮನೇಲಿ ಇಷ್ಟು ಜನ ಇರ್ತಿರಲ್ಲ, ಅವ್ರೆಲ್ಲರಿಗೂ ತಲೆನೋವು. ಅವರೆಲ್ಲರೂ ಏನಾದ್ರೂ ಅನ್ಕೊಳ್ತಾನೆ ಇರ್ತೀರ, ಅಯ್ಯೋ ಇವ್ರು ಏನ್ ಹಿಂಗಾಡ್ತಾರೆ, ಇವ್ರಿಗೆ ಹೇಳಿದ್ದೇ ಮಾಡ್ಬೇಕು, ಇವ್ರು ಹೇಳಿದ್ದೇ ನಾವು ತಿನ್ಬೇಕು, ಈ ಆರ್ಡರ್ ಮಾಡೋದ್ ಜಾಸ್ತಿ. ಈ ತರ ಒಂದು ಎಲ್ಲಾದ್ರೂ ಹೊರಗಡೆ ಹೋದಾಗುನು ಅವ್ರು ಹೇಗ್ ಹೇಳ್ತಾರೋ ಹಾಗೇ ನಡ್ಕೋಬೇಕು, ಅವ್ರನ್ನ ಬಿಟ್ಟು ಬೇರೆ ಎಲ್ಲೂ ಹೋಗ್ಬಾರ್ದು. ಈ ಮಕ್ಳು ಫ್ಯಾಮಿಲಿ ಹೋದಾಗೂ ಅಷ್ಟೇ ತುಂಬಾ ರೆಸ್ಟ್ರಿಕ್ಷನ್ ಮಾಡ್ತಾರೆ 9ನೇ ತಾರೀಕು ಅವರು. ಇದು ಅವರ ಒಂದು ಬರ್ತ್ ಕ್ವಾಲಿಟಿ ಅದಾಗಿರುತ್ತೆ. ಸೊ ಇವರು ಸ್ವಲ್ಪ ಮಾತು ಕಮ್ಮಿ, ಬಟ್ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ ನಾನ್ ಸ್ಟಾಪ್, ನಿಲ್ಸೋದೇ ಇಲ್ಲ. ಅಂದ್ರೆ ಇವ್ರ ಬ್ರೇಕ್ ಇಲ್ದಿರ ಮಾತಾಡ್ತಿರ್ತಾರೆ. 9ನೇ ತಾರೀಕು ಅವರು ತುಂಬಾ ಅತಿ ಹೆಚ್ಚು ಮಿಲಿಟ್ರಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಪೊಲೀಸ್ ಆಫೀಸರ್ಗಳಾಗಿರ್ತಾರೆ, ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ. ಗೌರ್ಮೆಂಟ್ ಜಾಬಲ್ಲಿ ಜಾಸ್ತಿ ತುಂಬಾ ಜನ 9, 18, 27ನೇ ತಾರೀಕು ಅವರೇ ಆಗಿರ್ತಾರೆ. ಮತ್ತೆ ಈ ರಾಜಕೀಯ ಕ್ಷೇತ್ರದಲ್ಲೂ ಅತಿ ಹೆಚ್ಚು ಇರ್ತಾರೆ ಇವರು. ಇವರು ಎಲ್ಲಾ ಕ್ಷೇತ್ರದಲ್ಲೂ ಇರ್ತಾರೆ, ಬಟ್ ಇದರಲ್ಲಿ ತುಂಬಾ ಮುಂದುವರಿತಾರೆ ಇವರು. ಅದರಲ್ಲಿ ಇವ್ರಿಗೆ ಸೆಂಟ್ರಲ್ ಗೌರ್ಮೆಂಟ್ ಈ ತರ ಒಂದು ಇದ್ದಿದ್ರೆ ತುಂಬಾ ಅದರಲ್ಲಿ ಅಚೀವ್ಮೆಂಟ್ ಜಾಸ್ತಿ ಇರುತ್ತೆ. ಮತ್ತೆ ಓದೋದು ಅಂದ್ರೆ ತುಂಬಾ ಭಾರಿ ಇವರು ವಿದ್ಯೆಗೆ ತುಂಬಾ ಪ್ರಿಯಾರಿಟಿ ಕೊಡ್ತಾರೆ. ಅಂದ್ರೆ ವಿದ್ಯೆ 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 ಅಂದ್ರೆ ಇವರು ಮನುಷ್ಯನೇ ಸ್ಟ್ರಿಕ್ಟು. ಇವರು 9ನೇ ತಾರೀಕು ಹುಟ್ಟಿರೋರ್ ಕ್ವಾಲಿಟಿನೇ ಸ್ಟ್ರಿಕ್ಟು. ಬಟ್ ಏನಾದ್ರೂ ಮಾಡ್ಬೇಕಾದ್ರೆ ಹಾನೆಸ್ಟ್ ಆಗಿ ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ. ಇಷ್ಟು ಓದ್ಬೇಕಾ ಇಷ್ಟು ಓದ್ಬೇಕು, ಇಷ್ಟು ಆಟ ಆಡ್ಬೇಕಾ ಇಷ್ಟು ಆಟ ಆಡ್ಬೇಕು, ಇಷ್ಟೇ ಇರ್ಬೇಕಾ ಇಷ್ಟೇ ಇರ್ಬೇಕು ಅನ್ನೋದು ಒಂದು ಗೆರೆ ಹಾಕೊಂಡಿರ್ತಾರೆ, ಒಂದು ಬೌಂಡ್ರಿಯಲ್ಲೇ ಬದುಕ್ತಾ ಇರ್ತಾರೆ ಇವ್ರು. ಸೊ ಹಂಗಾಗಿ ಇವರು ಸಾಧಕರು ಜಾಸ್ತಿ ಇರ್ತಾರೆ. 9, 18, 27 ತುಂಬಾ ಸಾಧನೆ ಮಾಡಿರೋರು ಜಾಸ್ತಿ ಇರ್ತಾರೆ. ಯಾಕಂದ್ರೆ ತುಂಬಾ ಕಾನ್ಸಂಟ್ರೇಷನ್ ಮೈಂಡ್ ಇರೋದೇ 9ನೇ ತಾರೀಕು ಅವ್ರಿಗೆ.
ಏನ್ ಬೇಕಾದ್ರೂ ಸಾಧಿಸೋಂಥ ಛಲ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಹಾಗಾಗಿ 9ನೇ ತಾರೀಕು ಯಾರೆಲ್ಲ ಹುಟ್ಟಿರ್ತೀರಾ ಅವರೆಲ್ಲರೂ ಕೂಡ ತುಂಬಾ ಗಟ್ಟಿ ಗಟ್ಟಿ ಮನುಷ್ಯರು, ಸಾಧಕರು ಅಂತ ಹೇಳ್ಬೋದು. ಇವ್ರಿಗೆ ತುಂಬಾ ಪಾಸಿಟಿವ್ ನಂಬರ್ ಯಾವ್ದಪ್ಪ ಅಂತಂದ್ರೆ 1, 10, 19, 28 ಈ ನಂಬರು ತುಂಬಾ ಪಾಸಿಟಿವ್ ಇರುತ್ತೆ ಇವ್ರಿಗೆ. ಜೊತೆಗೆ 3, 12, 21, 30 ಇದಂತೂ ತುಂಬಾ ಸೂಪರ್ ಸೂಪರ್ ಅಲ್ಲಿ ಸೂಪರ್ ನಂಬರ್ ಇವ್ರಿಗೆ. ತುಂಬಾ ಮ್ಯಾಚಿಂಗ್ ಇವರು ಫ್ರೆಂಡ್ಶಿಪ್ ಆಗಿರ್ಬೋದು, ಇವರ ಲೈಫ್ ಪಾರ್ಟ್ನರ್ ಆಗಿರ್ಬೋದು, ಇವರ ಜೊತೆಲಿ ಇರೋರಾಗಿರ್ಬೋದು, ಇವ್ರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು. 3, 12, 21, 30 ಈ ನಂಬರ್ ಅವ್ರು ತುಂಬಾ ಚೆನ್ನಾಗಿರ್ತಾರೆ ಇವ್ರಿಗೆ. ಅದೇ ರೀತಿ 4, 13, 22, 31 ಈ ನಂಬರ್ ಅವರು ಕೂಡ ತುಂಬಾ ಚೆನ್ನಾಗಿ ಪಾಸ್ ಆಗ್ತಾರೆ ಇವ್ರಿಗೆ. ಜೊತೆಗೆ ಈ ಡೇಟು, ಈ ತಿಂಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ 5, 14, 23 ಇದು ತುಂಬಾ ಸಕ್ಸಸ್ ತಂದ್ಕೊಡುವಂತ ನಂಬರ್ ಆಗಿರುತ್ತೆ ಇವ್ರಿಗೆ. 6, 15, 24 ಸೂಪರ್. 6, 15, 24 ತುಂಬಾ ಚೆನ್ನಾಗಿ ಅಚೀವ್ ಮಾಡ್ತೀರಾ ಈ ನಂಬರ್ ಅವ್ರ ಜೊತೆಗಿದ್ರೆ. ಅದೇ ರೀತಿ ಇವ್ರಿಗೆ ತುಂಬಾ ನೆಗೆಟಿವ್ ನಂಬರ್ ಅಪ್ಪ ಯಾವ್ದಪ್ಪ ಅಂತಂದ್ರೆ ನೋಡಿ 2, 11, 20, 29 ಸ್ವಲ್ಪ ನೆಗೆಟಿವ್, ಅಂದ್ರೆ ಅಷ್ಟೊಂದಿಲ್ಲ, ಬಟ್ ಇದು ಉಪಯೋಗಿಸ್ತಿದ್ರೆ ಒಳ್ಳೇದು ಅಂತ ಹೇಳ್ಬೋದು. ಜೊತೆಗೆ 7, 16, 25 ತುಂಬಾ ನೆಗೆಟಿವ್ ನಂಬರ್ ಆಗಿರುತ್ತೆ. ಈ ನಂಬರ್ ಇವರು ತುಂಬಾ ಉಪಯೋಗಿಸ್ಲೇಬಾರ್ದು ಅಂತ ಹೇಳ್ತೀನಿ. 8, 17, 26 50% ಇರುತ್ತೆ. ಹಾಗಾಗಿ ಇವ್ರಿಗೆ ತುಂಬಾ ಪಾಸಿಟಿವ್ ಕಲರ್ ಅಂತ ಬಂದಾಗ orange colour, yellow colour, red colour, ಈ ಮೂರು ಕಲರ್ ಫಸ್ಟ್ಗೆ ಇವ್ರಿಗೆ ತುಂಬಾ ಪಾಸಿಟಿವ್ನ ತಂದ್ಕೊಡುತ್ತೆ. ಜೊತೆಗೆ ಇವ್ರಿಗೆ ಬ್ಲೂ ಕಲರ್ ಕೂಡ ತುಂಬಾ ಪಾಸಿಟಿವ್ನ ತಂದ್ಕೊಡುತ್ತೆ. ಇವ್ರಿಗೆ ಆಗದೆ ಇರೋ ಕಲರು, ತುಂಬಾ ಇವ್ರಿಗೆ ಡೇಂಜರಸ್ ಕಲರ್ ಯಾವ್ದಪ್ಪ ಅಂದ್ರೆ ಬಿಳಿ ಬಣ್ಣ, ಅಂದ್ರೆ ವೈಟ್ ಕಲರು, ಇದನ್ನ ತುಂಬಾ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಜೊತೆಗೆ ಇವರು ಬ್ಲ್ಯಾಕ್ ಅಂತ ಬಂದಾಗ ಬ್ಲ್ಯಾಕ್ ನ ತುಂಬಾ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಇವರ ರೆಡ್ ಕಲರ್ ಇವ್ರದೇ ಕಲರ್ ಆಗಿರೋದ್ರಿಂದ ಇವ್ರು ಉಪಯೋಗಿಸ್ಕೊಳ್ಬೋದು. ಈ ಇಷ್ಟು ಇವರು ಕ್ವಾಲಿಟಿ ಇದಾಗಿರುತ್ತೆ. ಇವರು ಸ್ವಲ್ಪ ಈ ನೆಗೆಟಿವ್ ಕಲರ್ಸ್ ನ, ನೆಗೆಟಿವ್ ಡೇಟ್ ನ ಅವಾಯ್ಡ್ ಮಾಡ್ಬಿಟ್ರೆ 9ನೇ ತಾರೀಕು ಅವರು ಅಷ್ಟು ಒಳ್ಳೆಯವರು ಪ್ರಪಂಚದಲ್ಲಿ ಯಾರು ಇರಲ್ಲ. ಅಷ್ಟು ಒಳ್ಳೆ ನಂಬರು, ಅಷ್ಟು ಒಳ್ಳೆ ಡೇಟ್ ಕೂಡ ಇದಾಗಿರುತ್ತೆ.